ಮನೆಯಲ್ಲಿ. Okay okay okay. Hey guys, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು ಬುಧವಾರ, ಅದಕ್ಕಾಗಿ live ಬಂದಿದ್ದೀನಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಿಮ್ಮೆಲ್ರಿಗೂ. ಚಳಿ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕಾಗಿ ಕ್ಯಾಪ್ ಎಲ್ಲ ಹಾಕೊಂಡಿದ್ದೀನಿ. ಇವತ್ತು ನಾನು ಒಂದು ಹೇಳ್ಬೇಕಾಗಿರೋ ವಿಷಯ ಏನಂದ್ರೆ, ಇವತ್ತು ಶುಗರ್ ನಮ್ಮ ಇಡೀ ಅಂದ್ರೆ ಪ್ರಪಂಚದಲ್ಲಿ ಒಂದು 80% to 90% sugar ಕಾಯಿಲೆ ಇದೆ ಜನಗಳಿಗೆ, ಓಕೆನಾ? ಏನಂದ್ರೆ ಇವತ್ತಿನ ವಿಷಯ ಶುಗರ್. ನಾನು ವಿಡಿಯೋ ಹಾಕಿದ್ದೀನಿ, ದಯವಿಟ್ಟು ನೋಡಿ ಅದನ್ನ. ಯಾಕಂದ್ರೆ ನಮ್ಮ ಅಂದ್ರೆ ಇಡೀ ಪ್ರಪಂಚದಲ್ಲಿ ಏನಾಗುತ್ತೆ ಅಂದ್ರೆ ಶುಗರ್ ಕಾಯಿಲೆ ಹೆಚ್ಚಾಗ್ತಾ ಇದೆ. ನಾವು ಫಾಸ್ಟ್ ಫುಡ್ ತಿಂತೀವಿ, ಎಲ್ಲವೂ ಸಹ ಶುಗರ್ ಕಾರಣ ಆಗುತ್ತೆ. ಭಗವಂತನಂತೂ ನಿಜವಾಗೂ ಇದ್ದೇ ಇದ್ದಾನೆ, ಆದ್ರೆ ಅದ್ರ ಜೊತೆಯಲ್ಲಿ ನಾವು ಕೂಡ ನಮ್ಮ ಮೈಂಡ್ ಸೆಟ್ ಮಾಡ್ಕೋಬೇಕು. ನಾವೇನ್ ತಿನ್ಬೇಕು, ಏನ್ ತಿನ್ಬಾರ್ದು ಅಂದ್ರೆ, ನಾವು ಮ್ಯಾಕ್ಸಿಮಮ್ ಅಂದ್ರೆ ಒಂದು 70-80 ವರ್ಷ ಆದ್ರೂನು ನಾವು ಜೀವಂತವಾಗಿ ಇರ್ಬೇಕು, ನಾವು ಒಳ್ಳೆ ಆರೋಗ್ಯವಾಗಿ ಇರ್ಬೇಕು ಅನ್ನೋದಿದ್ರೆ ಖಂಡಿತವಾಗಿ ಪಿಜ್ಜಾ, ಬರ್ಗರ್ ಇದೆಲ್ಲ ಬಿಟ್ಬಿಡಿ. ಮನೆಯಲ್ಲಿ ನಮ್ ಕರ್ನಾಟಕದಂತ ರಾಗಿ ಮುದ್ದೆ ತಿಂತಾರೆ ಜನಗಳು ಅಲ್ವಾ? ನೀವು ಕ್ವಶನ್ ಕೂಡ ಮಾಡ್ಬೋದು. ಏನಾದ್ರೂ ನಿಮ್ಮ ಕ್ವಶನ್ ಇದ್ರೆ ದಯವಿಟ್ಟು ಕಮೆಂಟ್ ಎಲ್ಲ ಹಾಕಿ, ನಾನು ಈಗ್ಲೇ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಏನಾದ್ರೂ ಸರಿ ನೀವು ಹಾಕ್ಬೋದು, ಓಕೆನಾ? ಇವತ್ತಿನ ವಿಷಯ ಏನಂದ್ರೆ, ಭಗವಂತನಿಗೆ ನಾವು ನಮ್ಮ ಕಷ್ಟಗಳು ಹೆಂಗ್ ಹೇಳ್ಕೋಬೇಕಂದ್ರೆ, ನನಗ್ ತಿಳಿದ ಮಟ್ಟ ನಾನು ಇವತ್ತು ನಿಮ್ಗೆ ಹೇಳ್ತೀನಿ. ಏನು ಅಂದ್ರೆ, ನಾನು ಪ್ರತಿಯೊಂದು ದೇವಸ್ಥಾನದಲ್ಲಿ ಹೋಗಿ ವಿಡಿಯೋಗಳು ಮಾಡ್ತಾನೆ ಇರ್ತೀನಿ ಅಲ್ವಾ? ಯಾಕಪ್ಪ ನಾನು ದೇವಸ್ಥಾನಗಳೇ ಮಾಡ್ತಾ ಇರ್ತೀನಿ, ಏನಾಗಿದೆ ದೇವ್ರುಗಳಿಂದ ನನ್ಗೇನ್ ಒಳ್ಳೇದಾಗಿದೆ, ಅವ್ರು ನಿಮ್ಗೂ ಸಹ ಒಳ್ಳೇದಾಗ್ಬೋದು ಅಂತ ನಾನ್ ತಿಳ್ಕೊಳ್ತೀನಿ. ಏನಪ್ಪ ಒಳ್ಳೇದಾಗಿದೆ ಅಂದ್ರೆ, ನನಗೆ ಫಸ್ಟ್ ನಾನು ವಿಡಿಯೋ ಮಾಡಿದಾಗ ನನ್ಗೆ ದೇವ್ರ ಮೇಲೆ ನಂಬಿಕೆ ಅನ್ನೋದ್ರಿಂದ, ಲಾಸ್ಟ್ ಟೈಮು ನಿಮ್ಗೆ ಹೇಳಿದ್ದೀನಿ, ದೇವ್ರ ಮೇಲೆ ನಂಬಿಕೆ ಅನ್ನೋದೇ ಇಲ್ಲ ನನ್ಗೆ. ನಾನು ವಿಡಿಯೋಸ್ ಮಾಡಿದಾಗ ಹಂಗ ಅನಿಸ್ತು, ದೇವ್ರು ನಿಜವಾಗೂ ಅವನ. ಪ್ರತಿಯೊಂದು ದೇವಸ್ಥಾನದಲ್ಲಿ ಹೋಗಿ ವಿಡಿಯೋ ಮಾಡಿದೆ. ಆಮೇಲೆ ಭಗವಂತನು ಅದು ನಾವೊಂದು ಸನ್ನಿಧಾನಕ್ಕೆ ಹೋಗಿ ಒಳಗಡೆ ಕೈ ಮುಗ್ದಾಗ ಒಂದು 10 ನಿಮಿಷ ಹಂಗ್ ಕಣ್ ಮುಚ್ಕೊಂಡ್ ನೋಡಿದ್ರೆ ಪ್ರತ್ಯಕ್ಷವಾಗಿ ದೇವ್ರು ನಿಮ್ಗೆ ಆಶೀರ್ವಾದ ಕೊಟ್ಟಂಗ ಆಗುತ್ತೆ ಗೈಸ್. ಬಹಳ ಅದ್ಭುತವಾಗಿರ್ತದೆ. ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಅಂದ್ರು ಒಂದು 400 ವಿಡಿಯೋಸ್ I think ನಾನು ಹಾಕಿದ್ದೀನಿ. 400 ವಿಡಿಯೋಸ್ ಅಲ್ಲಿ ನೀವು ನೋಡ್ಬೋದು. ನಾನು ಹೇಳ್ತೀನಿ, ಪ್ರಾಕ್ಟಿಕಲಿ ನಮ್ ಜೀವನದಲ್ಲಿ ಎಲ್ಲಾ ಕಷ್ಟಗಳೇ ಯಾವಾಗೂ ಕಷ್ಟನೇ. ಒಂದು ಮದುವೆ ಮಾಡ್ಬೇಕು, ಏನೇ ಕಾರ್ಯಕ್ಕೂ ಹಣ ಇಂಪಾರ್ಟೆಂಟ್ ಇರ್ತದೆ ನಮ್ ಲೈಫಲ್ಲಿ ಅಲ್ವಾ? ಹಣ ಎಷ್ಟು ಇಂಪಾರ್ಟೆಂಟ್ ಇರ್ತದೋ ಅಷ್ಟೇ ಇಂಪಾರ್ಟೆಂಟು ಭಗವಂತನ ಕೂಡ ನೆನೆಸೋದೇ ಇಂಪಾರ್ಟೆಂಟು. ನಾವು ಕಷ್ಟ ಇದ್ರೆ ಭಗವಂತ ನಮ್ಗೆ ಹಿಂಗ ಆಗ್ಬಿಡ್ತಪ್ಪ ಅಂತ ಹೇಳ್ತೀವಲ್ಲ, ನಾವು ಖುಷಿಯಲ್ಲಿದ್ದಾಗೂ ಸಹ ಭಗವಂತನ ನೆನಪಿಸಿದ್ರೆ ಖಚಿತವಾಗಿ ಆ ಭಗವಂತನು ಒಲ್ಮೆ ಮಾಡ್ತಾನೆ. ಅವ್ರ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಬೆಳಿಗ್ಗೆ ಸೂರ್ಯೋದಯ ನೋಡಿ ನೀವು, ಅಂದ್ರೆ ಸೂರ್ಯನ ಹುಟ್ಟುವಾಗ ನೋಡಿದ್ರೆ ನಮ್ಮ ಜೀವನದಲ್ಲಿ ಲಾಭ ಸಿಗುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಬಹಳ ಅದ್ಭುತ ಗೈಸ್, ಬಹಳ ಅದ್ಭುತ. ನೀವು ಟ್ರೈ ಮಾಡಿ ನೋಡಿ ಒಂದ್ಸರಿ, ಎಷ್ಟೊಂದು ಚೆನ್ನಾಗಿರುತ್ತೆ ಅಂದ್ರೆ ನಾನು ಹೇಳಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ಬೆಳಗಿನ ಜಾವದಲ್ಲಿ ಎದ್ಬಿಟ್ಟು ನೀವು ಆದಿತ್ಯ ಸ್ತೋತ್ರವನ್ನು ನೀವು ಯಾವಾಗ್ಲೂ ಕೇಳ್ತಿರೋ ಆವಾಗ ವಾರದಲ್ಲಿ ರಿಸಲ್ಟ್ ಸಿಗುತ್ತೆ ಗೈಸ್. ನಿಮ್ ಬಾಡಿಯಲ್ಲಿ ಏನು ಕಾಯಿಲೆನೇ ಇರಲ್ಲ, ಅಷ್ಟೊಂದು ಅದ್ಭುತ ಬೆಳಿಗ್ಗೆ ಎದ್ದೇಳೋದು. ಅವ್ರು ಬೆಳಿಗ್ಗೆ ಎದ್ದ ತಕ್ಷಣ ತಣ್ಣೀರ್ ಕುಡಿಬೇಡಿ, ಬಿಸಿ ನೀರು ಒಂದು ಸ್ವಲ್ಪ ಬಿಸಿ ನೀರು ಮಾಡಿ ಕುಡೀರಿ, ಆರೋಗ್ಯದಲ್ಲಿ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇವತ್ತು ನಾನು ವಿಡಿಯೋ ಹಾಕಿದ್ದೀನಿ ಶುಗರ್ದು, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಕಾಯಿಲೆ ಇದೆ, ಶುಗರ್ ಕಾಯಿಲೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿ. ಚೆನ್ನಾಗಿದೆ ವಿಡಿಯೋ. ಅವರು ಭೂತ್ಕಾಳಿ ಅಮ್ಮನವ್ರ ಸನ್ನಿಧಾನಕ್ಕೆ ಹೋಗಿದ್ದೆ, ಅಲ್ಲಿಂದ ಆ ಸ್ವಾಮಿಗಳು ಮೊದಲು ಶುಗರ್ ಪೇಷಂಟ್ಗಳಲ್ಲಿ ಬರ್ತಾ ಇದ್ರು, ಅವ್ರಿಗೆ ವಾಸಿನೂ ಆಗಿದೆ, ಅಂದ್ರೆ ಪರಿಹಾರ ಕೊಡ್ತಾ ಇದ್ದಾರೆ ಅವರು. ನಾನು ಹೇಳಲಿಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ನಿಮ್ ಕ್ವಶನ್ ಏನಾದಿದ್ರೆ ದಯವಿಟ್ಟು ನನ್ಗೆ ಕ್ವಶನ್ ಕೊಡಿ, ಯಾಕಂದ್ರೆ ಇದು ಸೆಕೆಂಡ್ live ನಂದು. ಪ್ರಶ್ನೆ ಏನೇ ಇರಲಿ ಉತ್ತರ ಅದಕ್ಕೆ ಸಿಗೇ ಸಿಗುತ್ತೆ. ಕೆಲವರು ಭಗವಂತನ ಅನ್ನೋದೇ ಇವತ್ತು ನಂಬಲ್ಲ, ಭಗವಂತನು ಖಂಡಿತವಾಗಿ ಇದ್ದಾನೆ, ಅದನ್ನ ಕಂಡಿಡಿಯೋದು ನಮ್ಮ ಮೇಲೆ ಇರ್ತದೆ. ಯಾಕಂದ್ರೆ ಒಂದು ದೇವಸ್ಥಾನಕ್ಕೆ ಹೋಗಿ ನಾವು ಕೈ ಮುಗಿದು ಬೇಡ್ಕೊಳ್ತೀವಿ, ನಮ್ಗೆ ಈ ಕಷ್ಟ ಇದೆ, ಆ ಕಷ್ಟ ಇದೆ. ಏನು ಭಗವಂತನು ಕಷ್ಟ ನಮ್ಗೆ ಪರಿಹಾರ ಕೊಡ್ತಾರ? ನಾವು ಪ್ರತಿಯೊಂದು ದೇವಸ್ಥಾನದಲ್ಲಿ ಹೋಗಿ ದುಡ್ಡು ಖರ್ಚು ಮಾಡ್ಕೊಂಡ್ ಬರ್ತೀವಿ, ಯಾಕಂದ್ರೆ ಬಹಳ ದೂರ ದೂರದಲ್ಲಿ ಇರ್ತದೆ ದೇವಸ್ಥಾನ, ಹೋಗ್ಬೇಕಾಗುತ್ತೆ ಅಲ್ವಾ? ಹೋಗ್ಬೇಕು, ಪೂಜೆ ಮಾಡ್ಬೇಕು ಅನ್ನೋ ಎಷ್ಟು ಶ್ರದ್ಧೆಯಿಂದ ನಾವು ಹೋಗ್ತಿರೋ ಅಷ್ಟು ಶ್ರದ್ಧೆಯಿಂದ ನಾವು ಪೂಜೆ ಮಾಡಿ ಆ ಭಗವಂತನಿಗೆ ಅಧಿಕಾರದಿಂದ ಕೇಳ್ಬೇಕು. ಏನು ಅಧಿಕಾರದಿಂದ ಕೇಳಿದಾಗ ನೀವು ಆ ಭಗವಂತನು ಹೌದು ಇವ್ರ ಕಷ್ಟ ಇದೆ, ನಾವು ಪರಿಹಾರ ಕೊಡ್ಲೇಬೇಕು ಅನ್ನೋದು ಅವ್ರ ಮನ್ಸ್ಗೂ ಬರ್ತದೆ. ಕ್ವಶನ್ ಮಾಡಿದ್ರೆ ನಾನು ಇನ್ನೂ ಮಾತಾಡಕ್ಕೆ ಪ್ರಯತ್ನ ಪಡ್ತೀನಿ. ಪ್ರತಿ ಒಂದು ದಿನ ಬಿಟ್ಟು ಒಂದು ದಿನ ನಾನು ವಿಡಿಯೋಸ್ ಹಾಕ್ತಾ ಇರ್ತೀನಿ, ಅದರಲ್ಲಿ ಕೂಡ ಕಮೆಂಟ್ಸ್ ಮಾಡ್ಬೋದು ನೀವು. ನಿಮ್ದು ಏನೇ ಸಮಸ್ಯೆಗಳಿರ್ಲಿ ನನಗೆ ಆದಷ್ಟು ನಾನು ನಿಮ್ಗೆ ಆನ್ಸರ್ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಗೈಸ್. ಮತ್ತೆ ಇನ್ನು ಈ ವಾರದಲ್ಲಿ ಮೋಸ್ಟ್ಲಿ ಇನ್ನೊಂದು ಚಾನಲ್ ಓಪನ್ ಮಾಡ್ತಾ ಇದ್ದೀನಿ ನಾನು, Sidhu talks 0 .1 ಅಂತ ನನ್ನ ಚಾನಲ್, ಅದು ಬ್ಲಾಗ್ಸ್ ಚಾನಲ್ ಆಗಿರ್ತದೆ. ಅದಕ್ಕೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ನಿಮ್ಮ ಕ್ವಶನ್ಗಳೇನಾದ್ರು ಇದ್ರೆ ನೀವು ಹೇಳ್ಬೋದು. ನಾನು ದೇವಾಲಯಗಳ ಬಗ್ಗೆ ಮಾತ್ರನೇ ಮಾತಾಡಕ್ ಬರೋದು, ನನಗೆ ಬೇರೆ ಏನು ಮಾತಾಡಕ್ ಬರಲ್ಲ. ಟ್ರೈ ಮಾಡ್ತೀನಿ ಬ್ಲಾಗ್ಸ್ ಹೆಂಗ್ ಮಾಡೋದು ಅಂತ ಟ್ರೈ ಮಾಡ್ಬಿಟ್ಟು ಅದರಲ್ಲಿ ಒಂದು ಎಂಟರ್ಟೈನ್ಮೆಂಟ್ ನಿಮ್ಗಾಗಿ ಕೊಡಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಈ ವಾರದ ಆಮೇಲೆ ನಾನು ಖಂಡಿತವಾಗಿ ಬ್ಲಾಗ್ ಅಲ್ಲಿ ನಿಮ್ಗೆ ಕಾಣಿಸ್ತೀನಿ ಬೇರೆ ಚಾನಲ್ ಅಲ್ಲಿ. ಅದ್ರ ಲಿಂಕ್ ಸಹ ನಾನು ನನ್ನ ಮೇನ್ ಚಾನಲ್ ಅಲ್ಲಿ ಹಾಕ್ತೀನಿ. ಆ ಲಿಂಕ್ ನ ನೀವು ಮಾಡ್ಕೊಂಡು ಆರಾಮಾಗಿ ನೀವು ನೋಡ್ಬೋದು. ಯಾಕಂದ್ರೆ ಅಕ್ಕಪಕ್ಕದಲ್ಲಿ ಏನೇನು ತಿಂಡಿಗಳಿರ್ತಾವೋ, ಇಲ್ಲಾಂದ್ರೆ ಟಿ ಶರ್ಟ್ ಸಿಗ್ತದೆ, ಎಲ್ಲವೂ ಸಹ ನಾನು ನೋಡ್ಸಕ್ಕೆ ಅದರಲ್ಲಿ ಪ್ರಯತ್ನ ಪಡ್ತೀನಿ. ಅಂದ್ರೆ ಡೈಲಿ ಬ್ಲಾಗ್ಸ್ ಅಂತ ಅದನ್ನ ಮಾಡಕ್ ಹೊರಟಿದ್ದೀನಿ. ನಿಮ್ಮ ಸಪೋರ್ಟ್ ಅಂತೂ ಕನ್ಫರ್ಮ್ ಆಗಿ ಬೇಕು ಗೈಸ್. ಕ್ವಶನ್ ಏನಾದ್ರು ಇದ್ರೆ ಕೇಳ್ಬೋದು. 3 ಜನ ನೋಡ್ತಾ ಇದ್ದೀರಾ, ಯಾರಾದ್ರೂ ಕ್ವಶನ್ ಕೇಳಿದ್ರೆ ನಾನು ಆನ್ಸರ್ ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು. ಇವತ್ತು 11,000 ಮ್ಯಾಕ್ಸಿಮಮ್ ಆಗಿದೆ ಸಬ್ಸ್ಕ್ರೈಬರು. ನಿಮ್ಮಿಂದಾನೇ ನಾನು, ನೀವಿದ್ರೇನೆ ನಾನು ಅಂತ ಹೇಳ್ತಾ, ಅಂದ್ರೆ ನೀವು ಮತ್ತೆ ಭಗವಂತನ ಇರೇಬೇಕು. ಇಲ್ಲ ಅಂದ್ರೆ ನಾನು ವಿಡಿಯೋಗಳು ಮಾಡಕ್ ಆಗಲ್ಲ, ಯಾರು ನೋಡೋದು ಇಲ್ಲ ಗೈಸ್. ಸಾಧಾರಣವಾದ ಒಂದು ಮನುಷ್ಯನ ಜೀವನದಲ್ಲಿ ಭಗವಂತನ ಬಹಳ ಇಂಪಾರ್ಟೆಂಟ್ ಇರ್ತಾನೆ. ನಮ್ಮ ಎಲ್ಲಾ ಕಷ್ಟಗಳದ್ದು ಬಳಸೋದೇ ಭಗವಂತನ. ನಮ್ಮ ಅಕ್ಕಪಕ್ಕದಾಗ ಏನಾಗ್ತದೆ, ಏನು ಯಾರು ಏನ್ ಮಾಡ್ತಾರೆ ಎಲ್ಲವೂ ಸಹ ಮರೆತು ಬಿಟ್ಟು ಆ ಭಗವಂತನ ಜ್ಞಾನ ಮಾಡಿದ್ರೆ ನಮಗಂತೂ ಖಚಿತ ಕಷ್ಟ ಇರೋದೇ ಇಲ್ಲ ಗೈಸ್. ಒಂದು ಚಮತ್ಕಾರ ರೂಪದಲ್ಲಿ ನಾನು ಹೇಳ್ಬೇಕಾದ್ರೆ ಬಹಳ ಅದ್ಭುತವಾಗಿ ಒಂದು ಚಮತ್ಕಾರನೇ ಐತೆ. ಯಾಕೆ ಗೊತ್ತಾ? ಚಮತ್ಕಾರ ಅಂದ್ರೆ ನಾನು ವಿಡಿಯೋಸ್ ಮಾಡುವಾಗಿಂದ ನನಗೆ ಅದೆಲ್ಲ ನೋಡಿ ಒಂಥರ ಇದಾಗುತ್ತೆ ನನಗೆ. ಯೋಚನೆ ಮಾಡ್ತೀನಿ, ಏನಪ್ಪಾ ನಿಜವಾಗೂ ಅವ್ರ ಕಷ್ಟ ಇದೆ, ಭಗವಂತನು ಅಲ್ವಾ, ಭಗವಂತನು ಅವ್ರ ಕಷ್ಟನ ಕಾಪಾಡ್ತಾನ ಅನ್ನೋ ಒಂದು ಪ್ರಶ್ನೆ ಮೈಂಡಲ್ಲಿ ಯಾವಾಗ್ಲೂ. ಯಾಕಂದ್ರೆ ನಮ್ ವಿಡಿಯೋಸ್ ಎಲ್ಲ ನೋಡಿ ಜನಗಳಲ್ಲಿ ಹೋಗ್ತಾರೆ, ಅವ್ರಿಗೆ ಒಳ್ಳೇದಾಗ್ಬೇಕು ಅಂತ ಭಾವಿಸ್ತೀನಿ ನಾನು ಯಾವಾಗ್ಲೂ. ಯಾಕಂದ್ರೆ ಎಲ್ಲರ ಮನೆಯಲ್ಲೂ ಕಷ್ಟ ಇರುತ್ತೆ. ಆ ಕಷ್ಟ ಪರಿಹಾರ ಆಗ್ಬೇಕಂದ್ರೆ ಭಗವಂತನ ಒಂದೇ ಮಾರ್ಗ, ಇನ್ನೇನು ಮಾರ್ಗ ಇಲ್ಲ. ಹೋಗಿ ಶ್ರದ್ಧೆಯಿಂದ ಪೂಜೆ ಮಾಡಿ, ಕನ್ಫರ್ಮ್ ಆಗಿ ಒಳ್ಳೇದಾಗುತ್ತೆ.